Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ರೆಸಿಪಿ, ಉತ್ತರ ಕರ್ನಾಟಕದ ಸ್ಪೆಷಲ್ ಇದು ಹಣ್ಣ ಮೆಣಸಿನ್ಕಾಯಿಂದ ಕೆಂಪು ಖಾರ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಖಾರ ತುಂಬ ಇಷ್ಟಪಡೋರು ಖಂಡಿತವಾಗಲೂ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟಪಡ್ತೀರಾ. ಇದ್ರ ಮುಂದೆ ಪಾನಿಪುರಿ ಪಾನಿ ಮತ್ತು ಅರಮೆಣಸಿನ ಖಾರ ಕೂಡ ಏನೂ ಇಲ್ಲ, ಅದಕ್ಕಿಂತ ನಾಲ್ಕರಷ್ಟು ಹೆಚ್ಚು ಖಾರ ಇರುತ್ತೆ ಅದು ಇದು, ಮತ್ತು ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದಕ್ಕೆ ಹದವಾಗಿ ಹುಳಿ ಬೆಲ್ಲ ಎಲ್ಲ ಕರೆಕ್ಟಾಗಿ ಹಾಕಿದ್ರೆ ಉಪ್ಪು ಎಲ್ಲನೂ ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಒಂದು ನೂರೈವತ್ತು ಗ್ರಾಮಷ್ಟು ಕೆಂಪು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಣ್ಣು ಮೆಣಸಿನ್ಕಾಯಿ ಇದು. ಮೊದಲಿಗೆ ಈ ಹಣ್ಣು ಮೆಣಸಿನ್ಕಾಯಿನ ಚೆನ್ನಾಗಿ ತೊಳೆದು ಒಂದು ಸ್ವಲ್ಪನೂ ನೀರಿನ ಅಂಶ ಇಲ್ಲದೇ ಇರೋ ಹಾಗೆ ಒಂದು ಬಟ್ಟೆನಲ್ಲಿ ಚೆನ್ನಾಗಿ ಒರೆಸ್ಕೊಬೇಕು. ಅದಾದ ನಂತರ ಇದನ್ನು ತೊಟ್ಟು ಬಿಡಿಸ್ಕೊಬೇಕು. ತೊಟ್ಟು ಬಿಡಿಸ್ಕೊಂಡು ಆಮೇಲೆ ನಾವು ನೀರಲ್ಲಿ ತೊಳೆಯೋಕೆ ಹೋದರೆ ಮೆಣಸಿನ್ಕಾಯಿ ಒಳಗಡೆ ಎಲ್ಲ ನೀರು ಸೇರ್ಕೊಂಡ್ಬಿಡುತ್ತೆ, ಆ ಚಟ್ನಿ ಕೆಟ್ಟೋಗುತ್ತೆ, ಜಾಸ್ತಿ ದಿನ ಇರೋದಿಲ್ಲ. ಸೊ ಹಾಗಾಗಿ ಇದನ್ನು ಕ್ಲೀನ್ ಮಾಡಿ ಒರೆಸ್ಕೊಂಡ ಮೇಲೆ ತೊಟ್ಟನ್ನು ಬಿಡಿಸ್ಕೊಬೇಕು. ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿನೂ ಅಷ್ಟೇ ಒಳ್ಳೆ ಫ್ಲೇವರ್ ಕೊಡುತ್ತೆ ಈ ಖಾರಕ್ಕೆ. ಇದಕ್ಕೆ ಒಂದು ನಿಂಬೆಹಣ್ಣ ಗಾತ್ರದಷ್ಟು ಹುಣಸೆ ಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಹರಳುಪ್ಪು ಮತ್ತು ಬೆಲ್ಲ ಒಂದು ಸ್ವಲ್ಪ ಹೆಚ್ಚಿಗೆನೇ ಹಾಕಬೇಕಾಗತ್ತೆ ಇದಕ್ಕೆ. ಮೊನ್ನೆ ಕಡಲೆಕಾಯಿ ಪರಿಷೆಯಲ್ಲಿ ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿದ್ದೆ, ಅದು ಬೆಲ್ಲ ಇದು. ಒಂದು ಸ್ಪೂನು ಮೆಂತ್ಯ, ಒಂದು ಸ್ಪೂನು ಜೀರಿಗೆ ಮತ್ತು ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಇದಿಷ್ಟನ್ನು ಹುರ್ಕೊಬೇಕು. ಇದು ಹಣ್ಣು ಮೆಣಸಿನ್ಕಾಯಿ ಸ್ವಲ್ಪ ಆದಷ್ಟು ದೊಡ್ಡದಾಗಿರೋದು, ಸೈಜಲ್ಲಿ ದೊಡ್ಡದಾಗಿರುವಂಥದ್ದು ತೊಗೊಬೇಕು. ನಾನು ಸ್ವಲ್ಪ ಚಿಕ್ಕದು ತೊಗೊಂಬಿಟ್ಟಿದ್ದೀನಿ, ನಂಗೆ ಗೊತ್ತಾಗಲಿಲ್ಲ. ಚಿಕ್ಕ ಸೈಜ್ ತೊಗೊಂಡ್ರೆ ಖಾರ ತುಂಬ ಹೆಚ್ಚಾಗಿರುತ್ತೆ, ಸ್ವಲ್ಪ ಹಣ್ಣಾಗಿರೋದು ದೊಡ್ಡ ಸೈಜಲ್ಲಿರೋದು ತೊಗೊಂಡ್ರೆ ಕರೆಕ್ಟಾಗಿರುತ್ತೆ. ಕಡಲೆಕಾಯಿ ಮತ್ತು ಬೆಲ್ಲದ ಪರಿಷೆದು ವಿಡಿಯೋ ಕೂಡ ಈ ವರ್ಷದ್ದು ಹಾಕಿದ್ದೀನಿ ನನ್ನ ಚಾನಲಲ್ಲಿ, ನೀವು ಚೆಕ್ ಮಾಡ್ಕೊಬೋದು. ಈಗ ಇದಿಷ್ಟನ್ನು ಹುರ್ಕೊಂಬಿಡೋಣ. ಒಂದು ಮೀಡಿಯಮ್ ಫ್ಲೇಮ್ನಲ್ಲಿ ಮೆಂತ್ಯ ಸಾಸಿವೆ ಎರಡನ್ನೂ ಚಿಟಪಟ ಅಂತ ಸೌಂಡ್ ಬರೋ ಹಾಗೆ ಬರೋ ತನಕ ಮತ್ತು ಒಂದು ಸ್ವಲ್ಪ ಗಮ್ಮಂತ ಅರೋಮ ಬರೋ ತನಕ ಇದನ್ನು ರೋಸ್ಟ್ ಮಾಡ್ಕೊಬೇಕು. ಸೆಪ್ರೇಟಾಗಿ ಏನು ಹುರ್ಕೊಳ್ಳೋದು ಬೇಕಾಗಿಲ್ಲ, ಎಲ್ಲ ಒಟ್ಟಿಗೇನೆ ಹುರ್ಕೊಬೋದು. ಇದಕ್ಕೆ ಜೀರಿಗೆ ಮತ್ತು ಸಾಸಿವೆ ಕೂಡ ಸೇರಿಸ್ಕೊತಾ ಇದ್ದೀನಿ. ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡಿ, ಚಿಟಪಟ ಅಂತ ಆಲ್ರೆಡಿ ಸಿಡಿತಾ ಇದೆ ಸಾಸಿವೆ ಜೀರಿಗೆ ಎಲ್ಲನೂ. ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲೇ ಮಾಡಿಬಿಡ್ಬೋದು ಇದು, ಜಾಸ್ತಿ ಏನು ಟೈಮ್ ಹಿಡಿಯಲ್ಲ. ಈಗ ಇದನ್ನು ಹುರ್ಕೊಂಡಾಗಿದೆ, ಗಮ್ಮಂತ ಅರೋಮ ಬರ್ತಾ ಇದೆ. ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಇವಾಗ ಬೆಳ್ಳುಳ್ಳಿ ಏನು ಸಿಪ್ಪೆ ಬಿಡಿಸಿಟ್ಕೊಂಡಿದ್ವಿ ಅದನ್ನು ಕೂಡ ಒಂದು ಸ್ವಲ್ಪ ಬಿಸಿ ಮಾಡ್ಕೊಬೇಕು. ತುಂಬ ಏನು ಕಲರ್ ಚೇಂಜ್ ಆಗೋ ಹಾಗೆ ಏನು ಹುರ್ಕೊಳ್ಳೋದು ಬೇಕಾಗಿಲ್ಲ, ಒಂದು ಒಂದು ನಿಮಿಷ ಒಂದು ಸ್ವಲ್ಪ ಹುರ್ಕೊಂಡ್ರೆ ಸಾಕು, ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಈಗ ಇದಕ್ಕೇ ಹುಣಸೆಹಣ್ಣು ಕೂಡ ಸೇರಿಸ್ಕೊಂಡು ಒಂದೆರಡು ನಿಮಿಷ ಇದನ್ನು ಬಾಡಿಸ್ಕೊಳ್ಳೋಣ. ಇದಕ್ಕೆ ಒಂದು ಅರ್ಧ ಸ್ಪೂನು ಎಣ್ಣೆ ಹಾಕ್ಕೊತಾ ಇದ್ದೀನಿ ಇವಾಗ. ನೋಡಿ, ಇದು ಬಿಸಿ ಆಗಿದೆ. ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಈಗ ಅದೇ ಕಡಾಯಿಗೆ ಈ ಹಣ್ಣು ಮೆಣಸಿನ್ಕಾಯಿ ಕೂಡ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು. ತುಂಬ ಏನು ಹುರಿಯೋದು ಬೇಕಾಗಿಲ್ಲ, ತುಂಬ ಹುರಿದ್ರೆ ಕಪ್ಪಾಗ್ಬಿಡುತ್ತೆ ಮತ್ತು ಬಣ್ಣ ಚೇಂಜ್ ಆಗುತ್ತೆ. ಬಣ್ಣ ಚೇಂಜ್ ಆಗಬಾರ್ದು, ಒಂದು ಸ್ವಲ್ಪ ಬಿಸಿ ಆದರೆ ಸಾಕು. ಇದು ಹಣ್ಣು ಮೆಣಸಿನ್ಕಾಯಿ ಇದು ಒಂದು ಸ್ವಲ್ಪನೂ ನಾವು ನೀರು ಹಾಕದೆ ಮಾಡೋದ್ರಿಂದ ಒಂದು ಎರಡು ಮೂರು ತಿಂಗಳ ತನಕ ಇಟ್ಕೊಂಡು ಯೂಸ್ ಮಾಡ್ಬೋದು. ಫ್ರಿಜ್ಜೇ ಬೇಕಾಗಿಲ್ಲ, ಹೊರಗಡೆನೇ ಹಾಗೆ ಇಟ್ಕೊಂಡು ಕೂಡ ಯೂಸ್ ಮಾಡ್ಬೋದು, ಒಂಚೂರು ಕೆಡೋದಿಲ್ಲ. ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿರುತ್ತೆ. ಇದಕ್ಕೆ ತುಪ್ಪ ಹಾಕ್ಕೊಂಡು ಅನ್ನಕ್ಕೆ ಕೂಡ ಕಲಿಸ್ಕೊಂಡು ತಿನ್ಬೋದು.
ಈಗ ಇದು ಬಿಸಿ ಆಗಿದೆ, ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಸ್ಟವ್ ಆಫ್ ಮಾಡಿ ಇದೆಲ್ಲ ಸ್ವಲ್ಪ ತಣ್ಣಗಾದಮೇಲೆ ಮಿಕ್ಸಿಗೆ ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡ್ಕೊಬೇಕು. ಫಸ್ಟು ಮೆಂತ್ಯ, ಸಾಸಿವೆ, ಬೆಳ್ಳುಳ್ಳಿ, ಜೀರಿಗೆ ಎಲ್ಲ ಏನು ಹುರ್ಕೊಂಡಿದ್ವಿ ಅದನ್ನು ಚೆನ್ನಾಗಿ ಪುಡಿ ಮಾಡ್ಕೊಂಬಿಡೋಣ. ಉಪ್ಪು ಮತ್ತು ಬೆಲ್ಲ ಕೂಡ ಸೇರಿಸ್ಕೊಂಡು ಒಂದು ಚೂರು ನೀರು ಇರಬಾರ್ದು ಮಿಕ್ಸಿ ಜಾರಲ್ಲಿ ಕೂಡ, ಆ ಥರ ನೀಟಾಗಿ ತೊಳೆದು ಒರೆಸ್ಕೊಂಡು ನಂತರ ಇದನ್ನು ಪುಡಿ ಮಾಡ್ಕೊಬೇಕು. ಈಗ ಮುಕ್ಕಾಲು ಪುಡಿ ಆಗಿದೆ. ಇದಕ್ಕೆ ಹಣ್ಣು ಮೆಣಸಿನ್ಕಾಯಿನ ಸೇರಿಸ್ಕೊಂಡು ಚೆನ್ನಾಗಿ ನೈಸ್ ಆಗೋ ಹಾಗೆ ಗ್ರೈಂಡ್ ಮಾಡ್ಕೊಬೇಕು. ನೀರು ಹಾಕದೇ ಇದ್ರೂ ಬೆಲ್ಲ ಮತ್ತು ಹಣ್ಣು ಮೆಣಸಿನ್ಕಾಯಿ ಎಲ್ಲದರಲ್ಲೂ ಬೆಳ್ಳುಳ್ಳಿ ಸ್ವಲ್ಪ ಎಲ್ಲದರಲ್ಲೂ ನೀರಿನ ಅಂಶ ಇರೋದ್ರಿಂದ ಸೇಮ್ ನೀರು ಹಾಕಿರೋ ಥರನೇ ಚಟ್ನಿ ಕನ್ಸಿಸ್ಟೆನ್ಸಿಗೆ ಬರುತ್ತೆ ಇದು ಗ್ರೈಂಡ್ ಮಾಡಿದ್ಮೇಲೆ. ಒಂದು ಅರ್ಧ ಸ್ಪೂನಷ್ಟು ಇಂಗು ಕೂಡ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಕೆಂಪು ಖಾರ ರೆಡಿಯಾಗಿದೆ. ನೋಡಿ, ಒಳ್ಳೆ ಕಲರ್ ಕೂಡ ಬಂದಿದೆ. ಇದಕ್ಕೆ ಒಂದು ಒಳ್ಳೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಬಿಸಿ ಮಾಡಿಕೊಂಡು ಇದಕ್ಕೆ ಒಂದು ಅರ್ಧ ಸ್ಪೂನು ಸಾಸಿವೆ ಮತ್ತು ಹಿಂಗೆ ಹಾಕಬೇಕು. ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ ಯಾವುದೂ ಬೇಕಾಗಿಲ್ಲ. ಜಸ್ಟ್ ಸಾಸಿವೆ ಮತ್ತು ಹಿಂಗೆ ಹಾಕಿದ್ರೆ ಸಾಕು. ಇದಕ್ಕೆ ಸ್ವಲ್ಪ ಒಂದು ಮೂರ್ನಾಲ್ಕು ಸ್ಪೂನು ಎಣ್ಣೆ ಹೆಚ್ಚಿಗೆನೇ ಹಾಕಬೇಕಾಗತ್ತೆ. ಎಣ್ಣೆ ಹಾಕಿದಷ್ಟು ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ ಮತ್ತು ಖಾರ ಕೂಡ ಸ್ವಲ್ಪ ಮಗ್ಗತ್ತೆ. ಇದು ಸಾಸಿವೆ ಚಿಟಪಟ ಅಂತ ಸೌಂಡ್ ಬಂದ ಮೇಲೆ ಈಗ ನಾವು ಗ್ರೈಂಡ್ ಮಾಡ್ಕೊಂಡಿದ್ದಂಥ ಖಾರನ ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಬಿಸಿ ಮಾಡ್ಕೊಬೇಕು. ಎಣ್ಣೆ ಹೆಚ್ಚಿಗೆ ಇದೆ ಅಂತ ನಿಮ್ಗೆ ಅನ್ನಿಸ್ಬೋದು, ಆದರೆ ನೋಡ್ತಾ ಇರಿ, ಇದು ಬಿಸಿ ಆಗೋಷ್ಟೊತ್ತಿಗೆ ಫುಲ್ಲು ಎಣ್ಣೆ ಹೀರ್ಕೊಂಡು ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಒಂದು ಎರಡರಿಂದ ಮೂರು ನಿಮಿಷ ಲೋ ಫ್ಲೇಮ್ನಲ್ಲೇ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು, ಸಖತ್ತಾಗಿ ರೆಡಿಯಾಗಿರುತ್ತೆ. ಒಂದು ಮೂರು ನಿಮಿಷ ಆಯಿತು, ಈಗ ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ನೋಡಿ, ಟೇಸ್ಟಿಯಾಗಿರುವಂಥ ಕೆಂಪು ಖಾರ ಉತ್ತರ ಕರ್ನಾಟಕದ ರೆಸಿಪಿ ರೆಡಿಯಾಗಿದೆ. ಇದು ಚಪಾತಿ, ರೊಟ್ಟಿ, ದೋಸೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಊಟದ ಜೊತೆ ಕೂಡ ಪಕ್ಕದಲ್ಲಿ ಒಂದು ಸ್ವಲ್ಪ ಹಾಕ್ಕೊಂಡು ನೆಂಚ್ಕೋಬೋದು, ಸಖತ್ತು ಟೇಸ್ಟಿಯಾಗಿರುತ್ತೆ. ಇದನ್ನು ಒಂದು ಏರ್ಟೈಟ್ ಕಂಟೈನರ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಎರಡು ಮೂರು ತಿಂಗಳ ತನಕ ಚೆನ್ನಾಗಿರುತ್ತೆ. ಬ್ಯಾಚುಲರ್ಸ್ಗೆ ಮತ್ತು ಕೆಲಸಕ್ಕೆ ಹೋಗೋರಿಗೆ ಇದನ್ನು ಮಾಡಿಕೊಟ್ರೆ ಒಂದು ಬಾಟ್ಲಲ್ಲಿ ಇಟ್ಕೊಂಡು ಡೈಲಿ ಟಿಫನ್ ಜೊತೆಗೆ ಅಥವಾ ಊಟದ ಜೊತೆಗೆ ಹಾಕ್ಕೊಂಡು ತಿನ್ ತಿನ್ಬೋದು. ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ ಮತ್ತು ರಾಗಿ ರೊಟ್ಟಿ ಜೊತೆಗಂತೂ ಇದನ್ನು ತುಪ್ಪ ಜೊತೆ ಮಿಕ್ಸ್ ಮಾಡಿಕೊಂಡು ತಿಂದರೆ ಸೂಪರಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.